ED ಅಂದ್ರೆ ಜಾರಿ ನಿರ್ದೇಶನಾಲಯಕ್ಕೆ ಅವರ ತಮ್ಮ ವಕೀಲ, ಆ ವಕೀಲರ ಅಣ್ಣ ಹೈಕೋರ್ಟ್ನ ನ್ಯಾಯಾಧೀಶ. ಅದೇ ನ್ಯಾಯಾಧೀಶರು ಆರೋಪಿಯ ಜಾಮೀನಿಗೆ ED ತಡೆಯಾಜ್ಞೆ ಕೇಳಿದ ಕೂಡಲೇ ಕೊಟ್ಟು ಬಿಡ್ತಾರೆ. ಅಷ್ಟೇ ಅಲ್ಲ, ಕೆಳಗಿನ ಕೋರ್ಟ್ ಕೊಟ್ಟ ಜಾಮೀನಿನ ಆದೇಶ ಇನ್ನೂ ಅಧಿಕೃತವಾಗಿ ಅಪ್ಲೋಡ್ ಆಗುವ ಮೊದಲೇ ಹೈಕೋರ್ಟ್ನ ಈ ನ್ಯಾಯಾಧೀಶರು ED ಮನವಿಯನ್ನ ಪುರಸ್ಕರಿಸಿ ಕೆಳಗಿನ ಕೋರ್ಟ್ ಕೊಟ್ಟ ಜಾಮೀನು ಆದೇಶಕ್ಕೆ ತಡೆ ಕೊಟ್ಟು ಬಿಡ್ತಾರೆ. ಭಾರತದ ನ್ಯಾಯ ವ್ಯವಸ್ಥೆಯ ಇತಿಹಾಸದಲ್ಲೇ ಇದು ಪ್ರಪ್ರಥಮ ಪ್ರಕರಣ. ಹೇಗಿದೆ ಈ ನ್ಯಾಯ ನೀಡೋ ವಿಧಾನ? ಇದು ಎಲ್ಲೋ ಆಗಿರುವ ಅಥವಾ ಸಿನಿಮಾದಲ್ಲಿ ಬಂದಿರೋ ಕಥೆಯಲ್ಲ. ದೆಹಲಿ ಮುಖ್ಯಮಂತ್ರಿ ಆಪ್ ನಾಯಕ Arvind Kejriwal ಅವರ ಜಾಮೀನಿಗೆ ತಡೆಯಾಜ್ಞೆ ನೀಡುವಾಗ ನಡೆದಿರುವ ಪ್ರಹಸನ ಇದು. ಈ ಬಗ್ಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ DY Chandrachud ಅವರಿಗೆ 150ಕ್ಕಿಂತ ಹೆಚ್ಚಿನ ವಕೀಲರು ಬಹಿರಂಗ ಪತ್ರ ಬರೆದಿದ್ದಾರೆ. ದೆಹಲಿಯ ಮುಖ್ಯಮಂತ್ರಿ Arvind Kejriwal ಅವರು ಮದ್ಯ ನೀತಿ ಹಗರಣದ ಆರೋಪಿಯಾಗಿ ಬಂಧನದಲ್ಲಿದ್ದಾರೆ. ಮೊದಲು ಅವರಿಗೆ ದೆಹಲಿಯ ರೋಸ್ ಅವೆನ್ಯೂ ನ್ಯಾಯಾಲಯದಿಂದ ಜಾಮೀನು ದೊರೆತರೂ ನಂತರ ಅವರ ಜಾಮೀನಿಗೆ ತಡೆ ನೀಡಲಾಗುತ್ತೆ. ದೆಹಲಿಯ ಹೈಕೋರ್ಟ್ನ ನ್ಯಾಯಾಧೀಶ ಸುಧೀರ್ ಕುಮಾರ್ ಜೈನ್ ಅವರು ಕೆಳ ನ್ಯಾಯಾಲಯದ ಆದೇಶವನ್ನ ಓದದೇನೆ ದೆಹಲಿ ಮುಖ್ಯಮಂತ್ರಿ Arvind Kejriwal ಅವರ ಜಾಮೀನಿಗೆ ತಡೆ ನೀಡಿದ ರೀತಿ ಕುರಿತು ದೆಹಲಿ ಹೈಕೋರ್ಟ್ ಮತ್ತು ಜಿಲ್ಲಾ ನ್ಯಾಯಾಲಯಗಳ 150ಕ್ಕೂ ಹೆಚ್ಚಿನ ವಕೀಲರ ನಿಯೋಗ ಭಾರತದ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರಿಗೆ ಪತ್ರ ಬರೆದಿದ್ದಾರೆ. ಇದೊಂದು ಹಿತಾಸಕ್ತಿ ಸಂಘರ್ಷದ ಸಮಸ್ಯೆಯಾಗಿದೆ ಅಂತ ವಕೀಲರು ತಮ್ಮ ಪತ್ರದಲ್ಲಿ ಬರೆದಿದ್ದಾರೆ. ಮೊದಲು ಕೇಜ್ರಿವಾಲ್ ಅವರಿಗೆ ಸ್ಥಳೀಯ ನ್ಯಾಯಾಲಯ ಜಾಮೀನು ನೀಡುತ್ತೆ, ನಂತರ ಹೈಕೋರ್ಟ್ ಅವರ ಜಾಮೀನಿಗೆ ತಡೆ ನೀಡುತ್ತೆ. ನ್ಯಾಯಮೂರ್ತಿ ಜೈನ್ ಅವರ ಸಹೋದರ ಜಾರಿ ನಿರ್ದೇಶನಾಲಯ ಅಂದರೆ ED ಪರ ನ್ಯಾಯವಾದಿಯಾಗಿದ್ದಾರೆ ಅಂತ ವಕೀಲರು ತಮ್ಮ ಪತ್ರದಲ್ಲಿ ಬೊಟ್ಟು ಮಾಡಿದ್ದಾರೆ. ಇದು ದೆಹಲಿ ಅಬಕಾರಿ ನೀತಿಗೆ ಸಂಬಂಧಿಸಿದಂತೆ ED ದಾಖಲಿಸಿಕೊಂಡಿರುವ ಪ್ರಕರಣ ಆಗಿದ್ದು, ಬಂಧನದಲ್ಲಿರುವ ಕೇಜ್ರಿವಾಲ್ ಅವರು ಜಾಮೀನಿಗಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಕಳೆದ ತಿಂಗಳು ದೆಹಲಿಯ ರೋಸ್ ಅವೆನ್ಯೂ ನ್ಯಾಯಾಲಯ ಕೇಜ್ರಿವಾಲ್ ಅವರಿಗೆ ಜಾಮೀನು ನೀಡಿದ ಬೆನ್ನಲ್ಲೇ ಸಿಬಿಐ ಅವರನ್ನ ಬಂಧಿಸಿತ್ತು. ಜೂನ್ 20ರಂದು ಕೇಜ್ರಿವಾಲ್ ಅವರಿಗೆ ಜಾಮೀನು ಮಂಜೂರು ಮಾಡಿದ್ದ ವಿಚಾರಣಾ ನ್ಯಾಯಾಲಯ ED Kejriwal ವಿರುದ್ಧ ಪಕ್ಷಪಾತದಿಂದ ವರ್ತಿಸ್ತಿದೆ ಅಂತ ಹೇಳಿತ್ತು. ಜಾರಿ ನಿರ್ದೇಶನಾಲಯ ಮುಖ್ಯಮಂತ್ರಿಗಳ ಬಂಧನಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಒದಗಿಸಿಲ್ಲ ಅಂತಾನೂ ನ್ಯಾಯಮೂರ್ತಿ ನ್ಯಾಯಬಿಂದು ಈ ಸಂದರ್ಭದಲ್ಲಿ ಹೇಳಿದ್ರು. ಈಗ ಮುಖ್ಯ ನ್ಯಾಯಮೂರ್ತಿಗಳಿಗೆ ವಕೀಲರ ಪತ್ರ ಸ್ಪಷ್ಟ ಹಿತಾಸಕ್ತಿ ಸಂಘರ್ಷವನ್ನ ಎತ್ತಿ ತೋರಿಸಿದೆ. ಜಾಮೀನಿಗೆ ತಡೆ ನೀಡಿದ ನ್ಯಾಯಮೂರ್ತಿ ಜೈನ್ ಅವರ ಖಾಸಾ ಸೋದರ ED ವಕೀಲರಾಗಿರೋದ್ರಿಂದ ಅವರು ವಿಚಾರಣೆಯಿಂದ ಹಿಂದಕ್ಕೆ ಸರಿಬೇಕಾಗಿತ್ತು. ಈ ಸ್ಪಷ್ಟ ಹಿತಾಸಕ್ತಿ ಸಂಘರ್ಷವನ್ನ ನ್ಯಾಯಮೂರ್ತಿ ಜೈನ್ ಎಂದಿಗೂ ಘೋಷಣೆ ಮಾಡಿರಲಿಲ್ಲ ಅಂತ ಪತ್ರದಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲ, ಜಾಮೀನು ಆದೇಶ ಅಧಿಕೃತವಾಗಿ ಅಪ್ಲೋಡ್ ಆಗೋ ಮುನ್ನಾನೇ ನ್ಯಾಯಮೂರ್ತಿ ಜೈನ್ ಅವರು ಕೇಜ್ರಿವಾಲ್ರ ಜಾಮೀನನ್ನ ಪ್ರಶ್ನಿಸೋಕೆ ED ವಕೀಲರಿಗೆ ಅನುಮತಿಯನ್ನ ಕೊಟ್ಟಿದ್ರು ಮತ್ತು ಜಾಮೀನು ಆದೇಶಕ್ಕೆ ತಡೆಯನ್ನೂ ವಿಧಿಸಿದ್ರು. ಇಂಥದ್ದು ಭಾರತೀಯ ನ್ಯಾಯಾಂಗದ ಇತಿಹಾಸದಲ್ಲೇ ಹಿಂದೆಂದೂ ನಡೆದಿರಲಿಲ್ಲ ಅಂತ ವಕೀಲರು ತಮ್ಮ ಪತ್ರದಲ್ಲಿ ವಿವರಿಸಿದ್ದಾರೆ. ಆಮ್ ಆದ್ಮಿ ಪಕ್ಷದ ಕಾನೂನು ವಿಭಾಗದ ಮುಖ್ಯಸ್ಥ ವಕೀಲ ಸಂಜೀವ್ ನಸಿಯಾರ್ ಅವರು ಭಾಗವಾಗಿರುವ ವಕೀಲರ ನಿಯೋಗ ರಜಾಕಾಲದ ನ್ಯಾಯಾಲಯಗಳು ಅಂತಿಮ ಆದೇಶಗಳನ್ನು ಹೊರಡಿಸದಂತೆ ಮತ್ತು ನೋಟಿಸ್ಗಳನ್ನು ಮಾತ್ರ ನೀಡುವಂತೆ ರೋಸ್ ಅವೆನ್ಯೂ ನ್ಯಾಯಾಲಯದ ಜಿಲ್ಲಾ ನ್ಯಾಯಾಧೀಶರು ಆಂತರಿಕ ಆಡಳಿತಾತ್ಮಕ ಆದೇಶವನ್ನು ಎತ್ತಿ ತೋರಿಸಿದೆ. ಇಂಥದ್ದೊಂದು ಆದೇಶ ರಜಾಕಾಲದ ನ್ಯಾಯಾಲಯದ ನ್ಯಾಯಾಧೀಶೆ ನ್ಯಾಯಬಿಂದು ಅವರು ಕೇಜ್ರಿವಾಲ್ಗೆ ಜಾಮೀನು ನೀಡಿದ ಮೇಲೆ ಬಂದಿದೆ.
ಈ ರೀತಿ ಆದೇಶ ನೀಡಿ ತೀರ್ಪು ನೀಡದಂತೆ ತಡೆಯೋದು ತುರ್ತು ಸಂದರ್ಭಗಳಲ್ಲಿ ಪ್ರಕರಣಗಳ ವಿಚಾರಣೆ ನಡೆಸುವ ರಜಾಕಾಲದ ನ್ಯಾಯಾಲಯಗಳ ಉದ್ದೇಶಕ್ಕೆ ಧಕ್ಕೆ ಅಂತ ವಕೀಲರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಕೇಜ್ರಿವಾಲ್ ಅವರ ಜಾಮೀನು ಆದೇಶಕ್ಕೆ ದಿಢೀರ್ ತಡೆ ಹಾಗೂ ಮತ್ತೊಂದು ಪ್ರಕರಣದಲ್ಲಿ ಅವರ ಬಂಧನದ ಬಗ್ಗೆ ಮೊದಲೇ ಹಲವು ಪ್ರಶ್ನೆಗಳು ಎದ್ದಿದ್ವು. ಈಗ 150 ವಕೀಲರು ಬರೆದಿರುವ ಪತ್ರ ಕೇಜ್ರಿವಾಲ್ ರನ್ನ ದೀರ್ಘಕಾಲ ಜೈಲಿನಲ್ಲಿಡೋಕೆ ಷಡ್ಯಂತ್ರ ನಡೆದಿದೆಯಾ ಅನ್ನೋ ಸಂಶಯಕ್ಕೆ ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.